ಸಮಸ್ತ ನಾಡಿನ ಜನರಿಗೂ ನಮಸ್ಕಾರಗಳು. Welcome back to my channel ವೀಕ್ಷಕರೇ. ಇವತ್ತು ನಾನು ಮಾಡ್ತಕ್ಕಂಥ recipe restaurant style veg soup. ಅದನ್ನು ಮಾಡೋಕ್ಕೆ ಏನೇನು ಬೇಕು, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ಥರ ಮಾಡೋದಂತ ತೋರಿಸ್ತೀನಿ, ಬರ್ರಿ ನೋಡೋಣ. ವೆಜಿಟೇಬಲ್ ಸೂಪ್ ಮಾಡೋಕ್ಕೆ ನೋಡಿರಿ, ಫಸ್ಟ್ ನಾನು ನೀಟಾಗಿ ಎಲ್ಲ ತರಕಾರಿಗಳನ್ನು ತೊಳೆದು ಸಣ್ಣದಾಗಿ ಎಲ್ಲನೂ ಕಟ್ ಮಾಡ್ಕೊಂಡಿನಿ ನೋಡಿರಿ. ಇಲ್ಲಿ ಒಂದು ದಪ್ಪನ ಮೆಣಸಿನ್ಕಾಯಿ, ಒಂದು ಅರ್ಧ ಕ್ಯಾರೆಟು, ಆಮೇಲೆ ಒಂದು ಅರ್ಧ ಸೌತೆಕಾಯಿ, ಆಮೇಲೆ ಇದು ಕ್ಯಾಬೇಜ್ ನೋಡಿರಿ, ಅರ್ಧ ಟಮಾಟೊ, ಆಮೇಲೆ ಇವು ಒಂದು 4 ಬೀನ್ಸು, ಒಂದು ಸ್ವಲ್ಪ ಬೀಟ್ರೂಟನ್ನು ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ ನೋಡಿರಿ. ಆಮೇಲೆ ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ ಪುಡಿ, ಒಂದು ಟೀ ಸ್ಪೂನ್ನಷ್ಟು ಪೆಪ್ಪರ್ ಪೌಡ್ರು, ಒಂದು ದೊಡ್ಡ ಸ್ಪೂನ್ನಷ್ಟು ಜೋಳದ ಹಿಟ್ಟು, ಕರಿಬೇವು, ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಬೇಕು ನೋಡಿರಿ. ಇದನ್ನು ಈಗ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಫಸ್ಟ್ ನಾವು ಗ್ಯಾಸ್ ಸ್ಟವ್ ಹಚ್ಕೊಂಡು ಈಗ ಒಂದು ಸ್ವಲ್ಪ ಫಸ್ಟ್ ನಾನೀಗ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಕತ್ತೀನಿ ನೋಡಿರಿ. ಇದು ಆರೋಗ್ಯಕರ ರೆಸಿಪಿ ಆಗಿರುವುದರಿಂದ ಎಣ್ಣೆ ತುಪ್ಪನ ನಾವು ಆದಷ್ಟು ಕಡಿಮೆನೇ ಬಳಸ್ಬೇಕು ನೋಡಿರಿ. ಇದು ಶುಗರ್ ಇರೋರಿಗೆ, ಆಮೇಲೆ ಹುಷಾರಿಲ್ಲಾರ್ದವ್ರಿಗೆ ಭಾಳ ಒಳ್ಳೆಯ ರೆಸಿಪಿ ಅಂತಲೇ ಹೇಳ್ಬೋದು ನೋಡಿರಿ. ರೆಸ್ಟೋರೆಂಟಲ್ಲಿ ಹೋಗಿ ನಾವು ನೂರಾರು ರೂಪಾಯಿನ ಖರ್ಚು ಮಾಡಿ ಆ ಸೂಪ್ ಕುಡಿಯೋದ್ರ ಬದಲು ಆರೋಗ್ಯಕರವಾಗಿ ಮನೆಯಲ್ಲೇ ಕಡಿಮೆ ಬಜೆಟ್ನಲ್ಲಿ ಮನೆಯಲ್ಲಿರ್ತಕ್ಕಂಥ ಎಲ್ಲ ತರಕಾರಿಗಳನ್ನು ಉಪಯೋಗಿಸ್ಕೊಂಡು ಮನೆಯಲ್ಲೇ ಮಾಡಿಕೊಂಡು ನಾವು ಕುಡಿಬೋದು ನೋಡಿರಿ. ಈಗ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ರೀ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತೀನಿ ರೀ, ಒಂದು ಸ್ವಲ್ಪ ಹಾಕೋಣ. ಅದಾದ ನಂತರ ನಾನು ಒಂದು ಸ್ವಲ್ಪ ಕರಿಬೇವನ್ನ ಕೈಯಲ್ಲಿ ಈ ಥರ ಚೂಟಿ ಹಾಕ್ತೀನಿ ನೋಡಿರಿ. ಇದಾದ ನಂತರ ನಾವೇನು ಕಟ್ ಮಾಡಿ ಇಟ್ಕೊಂಡಿವಲ್ರಿ ಸಣ್ಣದಾಗಿ, ಈ ಎಲ್ಲ ತರಕಾರಿಗಳನ್ನು ಒಂದೊಂದೇ ಹಾಕ್ತೀನಿ ನೋಡಿರಿ. ಈಗ ಕ್ಯಾರೆಟ್ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೇದು ನೋಡಿರಿ ಸ್ನೇಹಿತರೆ. ಈ ಥರ ಸೂಪ್ನ ಶುಗರ್ ಇದ್ದವ್ರಿಗೆ, ಆಮೇಲೆ ಹುಷಾರಿಲ್ಲಾರ್ದವ್ರಿಗೆ, ವಯಸ್ಸಾದವ್ರಿಗೆ, ಆಮೇಲೆ ಸಣ್ಣ ಮಕ್ಕಳಿಗೆ ಮಾಡಿಕೊಟ್ರೆ ತರಕಾರಿ ತಿನ್ನಲ್ಲ ಅಂತ ಹೇಳೋರು ಎಲ್ಲರೂ ಈ ಸೂಪು ತೊಗೊತಾರೆ ನೋಡಿರಿ. ಇದರಿಂದ ನಮ್ಗೆ ಎಲ್ಲ ವಿಟಮಿನ್ಸು ಬಾಡಿಗೆ ಸಿಗ್ತದೆ ನೋಡಿರಿ. ಈಗ ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು ನೋಡಿರಿ.
ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೀನಿ ನೋಡಿರಿ. ಉಪ್ಪು ಹಾಕೋದ್ರಿಂದ ತರಕಾರಿ ಬೇಗನೆ ಸಾಫ್ಟ್ ಆಗ್ತಾವೆ ನೋಡಿರಿ. ಈಗ ನಾನು ಇದಕ್ಕೆ ಜೀರಿಗೆ ಪುಡಿ ತೊಗೊಂಡಿದ್ನಲ್ರಿ, ಅದನ್ನು ಹಾಕಕತ್ತೀನಿ ನೋಡಿರಿ. ಅದಾದ ನಂತರ ಪೆಪ್ಪರ್ ಪೌಡ್ರ್ ಇದು. ಇದಕ್ಕೆ ಯಾವುದೇ ರೀತಿಯಿಂದ ಖಾರ ಆಗಿರ್ಬೋದು, ಮಸಾಲೆ ಇದೇನೂ ಹಾಕ್ಬಾರ್ದು ರೀ. ಯಾಕಂದ್ರೆ ಇದು ಹುಷಾರಿಲ್ಲಾರ್ದವ್ರಿಗೆ, ಆಮೇಲೆ ಶುಗರ್ ಇದ್ದವ್ರಿಗೆ ಕೊಡೋದ್ರಿಂದ ಈ ಪೆಪ್ಪರ್ ಪೌಡ್ರ್ ಹಾಕ್ತೀವಲ್ರಿ, ಇದ್ರಾಗೆ ಖಾರದ ಅಂಶ ಇರ್ತದೆ ನಮ್ಗೆ. ತಿನ್ನಕ್ಕೂ ಭಾಳ ಟೇಸ್ಟ್ ಆಗುತ್ತೆ ರೀ ಇದು. ಒಂದ್ಸಲ ನೀವು ಮಾಡ್ಕೊಂಡು ಕುಡೀರಿ. ಮಾಡ್ಕೊಂಡು ಕುಡಿದು ಟೇಸ್ಟ್ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಎಲ್ಲರೂ ಇಷ್ಟಪಡ್ತೀರಿ ಇದನ್ನು. ಒಂದು ಸಲ ಮಾಡ್ಕೊಂಡು ಕುಡಿದು ನೋಡಿರಿ ನೀವು. ಈ ತರಕಾರಿ ಎಲ್ಲ ಬೆಂದಾವ ನೋಡ್ರಿ. ಈಗ ನಾನು ನೀರು ಹಾಕಕತ್ತೀನಿ ನೋಡ್ರಿ. ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕೋಬೋದು ನೋಡ್ರಿ ಫ್ರೆಂಡ್ಸ್. ಈ ನೀರಾಗ ಈ ತರಕಾರಿಗಳು ಸ್ವಲ್ಪ ಹೊತ್ತು ಸಾಫ್ಟ್ ಆಗತನ ಕುದೀಲ್ರಿ ಇವು. ಅಷ್ಟೊತ್ತರಲ್ಲಿ ನಾವೀಗ ಒಂದು ಸ್ಪೂನ್ನಷ್ಟು ಜೋಳದ ಹಿಟ್ಟು ತೊಗೊಂಡಿವಲ್ರಿ, ಅದ್ರಾಗ ನೀರು ಹಾಕಿ ರೆಡಿ ಮಾಡ್ಕೊಳೋಣ. ತರಕಾರಿಗೆ ಈಗ ನಾವು ನೀರು ಮಿಕ್ಸ್ ಮಾಡಿವಲ್ರಿ, ಇದು ಮೆತ್ತಗೆಲ್ಲ ತರಕಾರಿಗಳು ಸ್ವಲ್ಪ ಹೊತ್ತು ಕುದಿಲ್ರಿ. ಈಗ ನಾವೇನು ಮಾಡಮ್ರಿ, ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಕುದಿಯಕ್ಕೆ ಬಿಡಮ್ರಿ. ಈಗ ನೋಡಿರಿ ತರಕಾರಿ ಚೆನ್ನಾಗಿ ಕುದ್ದಾವ ನೋಡ್ರಿ. ಈ ಬೀಟ್ರೂಟ್ ಏನದಲ್ರಿ, ಇದನ್ನು ಲಾಸ್ಟಿಗೆ ಹಾಕಂತೀನಿ ನೋಡ್ರಿ ನಾನು. ಯಾಕಂದ್ರೆ ಇದು ಫುಲ್ ಕಲರ್ ಚೇಂಜ್ ಮಾಡುತ್ತೆ, ಇದು ರೆಡ್ ಕಲರ್ ಆಗಿಬಿಡುತ್ತೆ ಎಲ್ಲ ಸೂಪು. ಹಾಗಾಗಿ ಕೊನೆಯದಾಗಿ ಹಾಕಂತೀನಿ, ಸಣ್ಣದಾಗಿ ಕಟ್ ಮಾಡಿದ್ದು. ನಾವು ಒಂದು ಸ್ಪೂನ್ ಜೋಳದ ಹಿಟ್ಟು ಏನು ತೊಗೊಂಡಿದ್ವಲ್ರಿ, ಅದ್ರಾಗ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಟಿನಿ ನೋಡ್ರಿ. ಇದ್ರಾಗ ಇದನ್ನು ಸೇರಿಸ್ತೀನಿ ನೋಡ್ರಿ. ಈಗ ಈ ಜೋಳದ ಹಿಟ್ಟು ಸೇರ್ಸೋದ್ರಿಂದ ಸ್ವಲ್ಪ ತಿಕ್ನೆಸ್ ಬರುತ್ತೆ ರೀ ಸೂಪಿಗೆ. ನೋಡಿರಿ ಎಷ್ಟು ಚಂದ ರೆಡಿ ಆಗೈತೆ ನೋಡಿರಿ.
ಈಗ ಸೂಪ್ ರೆಡಿ ಆಗ್ಯದ ನೋಡ್ರಿ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿರಿ ವೀಕ್ಷಕರೇ, ಇದನ್ನು ಭಾಳ ಟೇಸ್ಟ್ ಆಗುತ್ತೆ ನೋಡ್ರಿ ಇದು. ಇದನ್ನು ದೊಡ್ಡ ದೊಡ್ಡ ರೆಸ್ಟೋರೆಂಟ್ನಾಗ ಹೋದ್ರೆ 100ರಿಂದ 150 ರೂಪಾಯಿಗೆ ಒಂದು ಬೌಲ್ ಕೊಡ್ತಾರೆ ಇದನ್ನು. ಮನೇಲಿ ಹೆಂಗೂ ತರಕಾರಿ ಇರ್ತಾವ್ರಿ ಎಲ್ಲ, ಬೀನ್ಸ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಎಲ್ಲ ತರಕಾರಿ ಸಿಗ್ತಾವೆ ಮನೆಯಲ್ಲಿ. ಮನೇಲಿ ಇರ್ತಕ್ಕಂಥ ತರಕಾರಿಗಳನ್ನೇ ನಾವು ಯೂಸ್ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಆಮೇಲೆ ಬಜೆಟ್ ಫ್ರೆಂಡ್ಲಿ ಐತೆ ನೋಡ್ರಿ ಇದು. ಬೇಕಾದ್ರೆ ಟೇಸ್ಟಿಗೆ ಅನುಗುಣವಾಗಿ ಸ್ವಲ್ಪ ಒಂದೆರಡು ಹನಿ ನಿಂಬೆಹಣ್ಣನ್ನು ಹಾಕ್ಕೋಬೇಕು ನೋಡಿರಿ. ಈಗ ರೆಡಿ ಆಯ್ತು ನೋಡಿರಿ ನಮ್ಮ ಸೂಪ್. ಆರೋಗ್ಯಕರವಾಗಿರ್ತಕ್ಕಂಥ ಈ ಒಂದು ಸೂಪ್ ಮಾಡ್ತಕ್ಕಂಥ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂತಂದ್ರೆ ನೀವು ಒಂದ್ಸಲ ಟ್ರೈ ಮಾಡಿರಿ. ಅದು ಹೆಂಗಾಗ್ಯದ ಟೇಸ್ಟ್ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತು ಮುಂದೆ ಬರ್ತಕ್ಕಂಥ ವೀಡಿಯೋಗಳನ್ನು ಯಾವ ಥರ ಮಾಡಬೇಕು, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಸ್ನೇಹಿತರೆ. ದಯವಿಟ್ಟು ಸಪೋರ್ಟ್ ಮಾಡಿರಿ, ನಮ್ಮ ಚಾನಲನ್ನು ನೋಡಿರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳೋದು.